ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಈ ಒಂದು blouse ಏನಿದೆ ಆಲ್ರೆಡಿ ಹೊಲ್ದಾಗಿದೆ, ಬಟ್ ಇದು ಏನಿದೆ ನೆಕ್, ಇದು ತುಂಬ ನೆಕ್ ಡೀಪು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅಂದರೆ ಫ್ರಂಟ್ ಸೈಡ್ ಮಾತ್ರ. ಸೊ ಇದನ್ನು ನಾವು ಕ್ಲೋಸ್ ಆಗಿದೆ, ತುಂಬ ಕ್ಲೋಸ್ ಇರೋದನ್ನ ನಾವೀಗ ಬ್ರಾಡ್ ಮಾಡಬೇಕಾಗಿದೆ ಒಂದು, ಮತ್ತು ಡೀಪ್ ಅನ್ನೋದು ಕೂಡ ಕೆಳಗಡೆ ಮಾಡಬೇಕಾಗಿದೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅವರ ಒಂದು ಅಳತೆ blouse ಏನಿದೆ ಇವಾಗ ತಂದು ಕೊಟ್ಟಿರೋದು, ಈ ಒಂದು ಅಳತೆ ಪ್ರಕಾರ ಮಾಡಿಕೊಡಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಇದೇನಿದೆ ನೆಕ್ಕು ಫುಲ್ಲು ಏನಿದೆ ಇದನ್ನು ಆದಷ್ಟು ಬ್ರಾಡ್ ಮಾಡಿ ಡೀಪ್ ಮಾಡಿ ಹೊಲಿರಿ ಅಂತ ಹೇಳಿದ್ದಾರೆ. ಇದು ತುಂಬ ಹತ್ತ ಕೂರ್ತಾ ಇರೋದ್ರಿಂದ ಸ್ವಲ್ಪ ಬ್ರಾಡ್ ಅನ್ನೋದು ಕೊಡಬೇಕೀಗ, ಮತ್ತು ಡೀಪ್ ಅನ್ನೋದು ಕೂಡ ಕೊಡಬೇಕು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವು ಇದು ಏನಿದೆ ಈ ಪೈಪಿಂಗ್ನ ನಾವು ಓಪನ್ ಮಾಡ್ಕೋಬೇಕು ಫ್ರೆಂಡ್ಸ್. ಫುಲ್ಲು ಬಟ್ಟೆ ಅನ್ನೋದು ಇಲ್ಲಿವರೆಗೂ ತೆಗಿಬೇಕು. ನೋಡಿ, ಇದು ಏನಿದೆ ಜಾಯಿಂಟ್ ಇಲ್ಲಿವರೆಗೂ ಇದೆ ಅಲ್ವಾ, ಸೊ ಇಲ್ಲಿವರೆಗೂ ನಾವು ತೆಗಿಬೇಕಾಗತ್ತೆ. ನಾನೀಗ ಇಷ್ಟು ಓಪನ್ ಮಾಡ್ಕೊತೀನಿ, ಎರಡು ಸೈಡು ಇದನ್ನು ಬಿಚ್ಕೊತೀನಿ. ಸೊ ಇದು ಡೀಪ್ ಮಾಡಬೇಕಂದ್ರೆ ನಾವೀಗ ಇಲ್ಲಿ ಏನಿದೆ ಉಕ್ಕು ಮತ್ತು ಈ ಕಾಜಾ ಇವನ್ನೆಲ್ಲ ನಾವು ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡ್ಕೊಂಬಿಟ್ಟು ಇದಿಷ್ಟು ಬಿಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಎರಡು ಸೈಡು ಓಪನ್ ಮಾಡ್ಕೊಂಡಿದ್ದೀನಿ, ಇಲ್ಲಿವರೆಗೂ ಓಪನ್ ಮಾಡ್ಕೊಂಡಿದ್ದೀನಿ. ಇದೇನಿದೆ ಇದು ಇಲ್ಲಿವರೆಗೂ ಬಿಟ್ಬಿಟ್ಟು ಇಲ್ಲಿ ಓಪನ್ ಮಾಡ್ಕೊಂಡು ನೋಡ್ತೀನಿ. ಆದಷ್ಟು ಇಲ್ಲಿ ಬ್ರಾಡ್ ಬಂದು ಈ ರೀತಿ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಶೇಪ್ ಏನಾದರೂ ಸರಿ ಬರಲಿಲ್ಲ ಅಂದರೆ ಇನ್ನೊಂಚೂರು ಮೇಲೆ ಓಪನ್ ಮಾಡ್ಕೊಬೋದು, ಅದೇನು ತೊಂದರೆ ಇಲ್ಲ. ನೋಡಿ, ಇದಿಷ್ಟು ಸಾಕಾಗುತ್ತೆ. ಇಲ್ಲಿಂದ ಒಂದು ಇಂಚು ಎರಡು ಇಂಚು ಬಿಟ್ಟರೆ ಸಾಕಾಗುತ್ತೆ. ಸೊ ಈಗ ನಾವು ಇದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಈ ಫಸ್ಟು ಈ ಕಡೆ ಸೈಡಿಂದು ಶೇಪ್ ಏನಿದೆ ಇದನ್ನು ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಇದು ಪಟ್ಟಿ ಏನಿದೆ ಈ ಲೆಂತೆ ಕಟ್ ಮಾಡ್ಕೊಬೇಕು. ಈ ಒಂದು ಲೆಂತ್ ಏನಿದೆ ಇದ್ರ ಪ್ರಕಾರ ಇಟ್ಬಿಟ್ಟು ಕಟ್ ಮಾಡಿ ಅಂತ. ಸೊ ನೋಡಿ, ಇದೇನಿದೆ ಇದಿಷ್ಟು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಹೊಲಿಯೋದಕ್ಕೆ ಒಂಚೂರು ಬಿಡಬೇಕು. ಸೊ ಇದು ರೆಡಿ ಏನಿದೆ ಇಲ್ಲಿ ಬರಬೇಕು ಇದು. ಸೊ ಕಟ್ಟಿಂಗ್ ಅನ್ನೋದು ನಾವು ಇಲ್ಲಿ ಮಾಡ್ಕೋಬೇಕು. ಸೊ ಎರಡು ಸೈಡು ಸೇಮ್ ಇದೇ ಥರ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಇದೇನಿದೆ ಬ್ರಾಡ್ನೆಸ್ಸು ಬರಬೇಕು, ಈ ರೀತಿ ಬ್ರಾಡ್ನೆಸ್ ಬಂದು ಹೊಲಿಗೆ ಅನ್ನೋದು ಈ ರೀತಿ ಹೋಗಬೇಕು. ಸೊ ಅವಾಗ ಇಲ್ಲಿ ಓಪನ್ ಆಗುತ್ತೆ, ಹತ್ತ ಅನ್ನೋದು ಕೂರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ರಫ್ ಆಗಿ ನಾನು ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮಾಡಿದ್ಮೇಲೆ ಇದನ್ನು ಮಾರ್ಕ್ ಮಾಡಿ ಕಟ್ ಮಾಡೋಣ. ಈಗ ಇಲ್ಲಿ ಏನು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು.
ಸೊ ಈಗ ಇದು ಏನಿದೆ ಈ ಮಾರ್ಕಿಂಗಿಂತ ಕೆಳಗಡೆನೆ ನಾವು ಹೊಲಿಗೆ ಅನ್ನೋದು ಹಾಕಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಹೊಲಿಗೆ ಅನ್ನೋದು ಹಾಕೊಂಡಿದ್ದೀನಿ ನಾನು. ಸೊ ಈಗ ಈ ಕಾಲು ಇಂಚು ಬಿಟ್ಟುಬಿಟ್ಟು ನಾವು ಕಟ್ಟಿಂಗ್ ಅನ್ನೋದು ಮಾಡಬೇಕು. ಕೆಳಗಡೆ ಬಟ್ಟೆ ಎಲ್ಲ ಹುಷಾರಾಗಿರ್ಬೇಕು. ನೋಡಿ, ಈ ರೀತಿ ಇಟ್ಕೊಂಡ್ರು ಸಾಕಾಗುತ್ತೆ. ಆದಷ್ಟು ಆ ಹೊಲಿಗೆ ಏನಿದೆ ಅದರಿಂದ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಹೊಲಿದ್ಬಿಟ್ಟು ಇದನ್ನು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು ಕಾಲು ಇಂಚು ಬಿಟ್ಟು. ಸೊ ಇದೇ ಅಳತೆ ಪ್ರಕಾರ ಈಗ ಇಲ್ಲಿ ಮಾರ್ಕಿಂಗು ಮಾಡ್ಕೋಬೇಕು. ಯಾಕಂದರೆ ಎರಡು ಸೈಡೆ ಎರಡು ಕಡೆನೂ ಸೇಮ್ ಈಕ್ವಲ್ ಬರಬೇಕು ಅಂದರೆ ನೀವು ಫಸ್ಟ್ ಒಂದು ಸೈಡ್ ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಮಾರ್ಕ್ ಮಾಡಿಬಿಟ್ಟು ಇದ್ರ ಸಮಕ್ಕೆ ಇನ್ನೊಂದು ಹೊಲಿಗೆ ಅನ್ನೋದು ಹಾಕ್ಬಿಟ್ಟು ಕಟ್ಟಿಂಗ್ ಅನ್ನೋದು ಮಾಡಬೇಕಾಗತ್ತೆ. ಸೊ ಈಗ ಈ ಸೈಡು ಕೂಡ ಸೇಮ್ ಇದೇ ರೀತಿ ಇಲ್ಲಿ ಹೊಲಿಗೆ ಅನ್ನೋದನ್ನ ಹಾಕೊಂಡ್ಬಿಟ್ಟು ಕಟ್ಟಿಂಗ್ ಅನ್ನೋದು ಮಾಡ್ಕೊಬೇಕು ಫ್ರೆಂಡ್ಸ್. ಸೊ ಇದೇನಿದೆ ಬಟ್ಟೆ ಇದನ್ನು ನೀಟಾಗಿ ಓಪನ್ ಮಾಡ್ಕೋಬೇಕಿಲ್ಲಿ. ಸೊ ಇದೇ ಫಿನಿಶಿಂಗ್, ಫಸ್ಟ್ ಫಿನಿಶಿಂಗ್ ಏನಿತ್ತೋ ಅದೇ ಫಿನಿಶಿಂಗ್ ಬರೋ ಹಾಗೆ ಮತ್ತೆ ಹೊಲಿಬೇಕು. ಈಗ ಮಾರ್ಕಿಂಗ್ ಏನಿದೆ ಇದ್ರ ಮೇಲೆ ನಾವು ಕಟ್ ಮಾಡ್ಕೊತ ಹೋಗ್ಬೇಕು. ಈಗ ಇದಿಷ್ಟು ಕಟ್ ಮಾಡೋದ್ರಿಂದ ನಿಮ್ಗೆ ಇಷ್ಟು ಬ್ರಾಡ್ನೆಸ್ ಸಿಗುತ್ತೆ.
ಸಾಧ್ಯ ಆದರೆ ಇದೊಂದ್ಸಲಿ ಐರನ್ನು ಮಾಡಿಕೊಂಡು ಹೊಲಿಬೋದು ನೀವು. ನೋಡಿ ಫ್ರೆಂಡ್ಸ್, ಈ ರೀತಿ ಶೇಪ್ ಅನ್ನೋದು ತೆಗಿಬೇಕಾಗತ್ತೆ ನಾವು. ಸೊ ಈ ರೀತಿ ಕಟ್ ಮಾಡಿದ ಮೇಲೆ ಮತ್ತೆ ಇನ್ನೊಂದ್ಸಲಿ ನಾವು ಫೈನಲ್ ಆಗಿ ಚೆಕ್ ಮಾಡ್ಕೋಬೇಕು. ನೋಡಿ, ಎರಡು ಪರ್ಫೆಕ್ಟಾಗಿ ಇದೆ, ಸಮ. ಇಲ್ಲೂ ಕೆಳಗಡೆ ಸಮ ಇರಬೇಕು, ಇಲ್ಲೂ ಸಮ ಅನ್ನೋದು ಬರಬೇಕು. ಸೊ ಈ ರೀತಿ ಆದಮೇಲೆ ನಾವೀಗ ಈ ಪೈಪಿಂಗ್ ಏನಿದೆ ಇದು ಆಗುತ್ತಾ ಇಲ್ಲ ಅಂತ ನೋಡ್ಕೋಬೇಕು. ಸೊ ಈ ಕೆಳಗಡೆ ಎಕ್ಸ್ಟ್ರಾ ತೆಗ್ದಿರೋದ್ರಿಂದ ಇದು ಆಗಲ್ಲ ನೋಡಿ, ಇಲ್ಲಿ ಶಾರ್ಟೇಜ್ ಅನ್ನೋದು ಬರುತ್ತೆ. ಈಗ ಇನ್ನೂ ಒಂದು ಒಂದೂವರೆ ಇಂಚು ಜಾಸ್ತಿನೇ ಬೇಕು. ಸೊ ಅದಕ್ಕೆ ನಾವೀಗ ಬಟ್ಟೆ ಏನಿದೆ ಇದ್ರದ್ದು ಉಳಿದಿರುತ್ತಲ್ವ ಬಟ್ಟೆ, ಸೊ ಉಳಿದಿರೋ ಬಟ್ಟೆ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಇದ್ರ ಮ್ಯಾಚ್ ಆಗುವಂಥದ್ದು ಯಾವುದಾದ್ರೂ ಇದ್ದರೆ ನೀವು ಅಲ್ಲಿ ಹೊಲಿಬೋದು. ಯಾಕಂದರೆ ಅದು ಆಲ್ರೆಡಿ blouse ಇದೇನಿದೆ ಡೀಪು ಒಳಗಡೆ ಇರುತ್ತೆ ಅಲ್ವಾ, ಹಾಗಾಗಿ ಏನು ಪ್ರಾಬ್ಲಮ್ ಏನಾಗಲ್ಲ. ನಾನು ಈ ಬಟ್ಟೆ ಇರೋದ್ರಿಂದ ಹಚ್ಚುತ್ತಾ ಇದ್ದೀನಿ ನೋಡಿ, ಇಷ್ಟು ಉಳಿದಿದೆ ಬಟ್ಟೆ. ಸೊ ಇದು ಇಲ್ಲೇನು ಸ್ವಲ್ಪ ಇದ್ದರೆ ಸಾಕು ನೋಡಿ. ಕ್ರಾಸ್ ಪೀಸ್ ಇಲ್ಲಿ ಇದೆಯಲ್ವಾ, ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಅದಕ್ಕೆ ಅಟ್ಯಾಚ್ ಮಾಡ್ಕೊತೀನಿ. ನೋಡಿ, ಇದಿಷ್ಟು ಈ ರೀತಿ ಉಳಿದಿದೆ. ಸೊ ಈಗ ಇಲ್ಲಿ ನಾವು ಕ್ರಾಸ್ ಪೀಸು ಕಟ್ ಮಾಡ್ಕೊಬೇಕು. ಇಲ್ಲಿ ಕ್ರಾಸ್ ಪೀಸ್ ಇದೆ ಆಲ್ರೆಡಿ. ಸೊ ಇದನ್ನು ನಾವು ಒಂದು ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡು ಕಟ್ ಮಾಡಿಕೊಂಡು ಎರಡು ಸೈಡು ಆಗುತ್ತೆ. ಇದು ಒಂದು ಪೀಸಲ್ಲೇ ಎರಡು ಸೈಡು ಆಗುತ್ತೆ. ಸೊ ಬಟ್ಟೆ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಪರ್ ಪರ್ಫೆಕ್ಟ್ ಮ್ಯಾಚಿಂಗ್ ಇಲ್ಲದೆ ಇದ್ದರೂ ನೀವು ಅಲ್ಲಿ ಹೊಲಿದ್ರೆ ಅದೇನೂ ಆಗಲ್ಲ, ಸೆರಗು ಅನ್ನೋದು ಅದು ಮೇಲೆ ಬರುತ್ತೆ, ಕಾಣೋದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಸ ಬಿಚ್ಕೊಬೇಕು. ಇಲ್ಲಿ ಹೊಲಿಗೆ ಅನ್ನೋದು ಹಾಕಿರ್ತೀವಿ ಕಾಲು ಇಂಚು ಮಡಚಿ. ಸೊ ಅದನ್ನು ಕೂಡ ನಾವು ಓಪನ್ ಮಾಡ್ಕೋಬೇಕು. ಸೊ ಇದನ್ನು ನಾವೀಗ ಒಂದು ಎರಡು ಇಂಚುವರೆಗೂ ಓಪನ್ ಅನ್ನೋದು ಮಾಡ್ಕೊಬೇಕು. ಸೊ ಈಗ ಈ ಬಟ್ಟೆ ಜಾಯಿಂಟ್ ಮಾಡಬೇಕು ಅಂದರೆ ಅದು ಶೇಪ್ ಏನಿದೆ ಆ ಶೇಪ್ ಪ್ರಕಾರನೇ ಕಟ್ ಮಾಡಬೇಕು. ಈ ರೀತಿ ಕ್ರಾಸಾಗಿ ಕಟ್ ಮಾಡಬೇಕು. ಕ್ರಾಸ್ ಪೀಸು ಏನಿದೆ ಜಾಯಿಂಟ್ ಮಾಡೋ ಮೆಥಡ್ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೂರು ಥರ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ ಅದನ್ನು ಲಿಂಕ್ ಹಾಕಿರ್ತೀನಿ ಕ್ರಾಸ್ ಪೀಸಿಂದೆಲ್ಲ. ಸೊ ಈ ರೀತಿ ಡೈರೆಕ್ಷನ್ ಏನಿದೆ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಾವು ಪೀಸ್ ಅನ್ನೋದೇನಿದೆ ಅದನ್ನು ಇಟ್ಬಿಟ್ಟು ಹೊಲಿಬೇಕು. ನೋಡಿ, ಇದೇನಿದೆ ಈ ರೀತಿ ಇಡಬೇಕು. ಇದು ಆಲ್ರೆಡಿ ಶೇಪ್ ಇದೆ, ಹಾಗಾಗಿ ನಾನು ಹಾಗೆ ಡೈರೆಕ್ಟಾಗಿ ಇಟ್ಬಿಟ್ಟು ಹೊಲಿತಾ ಇದ್ದೀನಿ. ಸಾಧ್ಯ ಆದರೆ ಒಂಚೂರು ಐರನ್ ಮಾಡಿಕೊಂಡ್ರೆ ನಿಮಗೆ ಬೇಗ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಈಗ ನಾನೀಗ ಹಾಗೆ ಹೊಲಿತಾ ಇದ್ದೀನಿ. ಈಗ ಅದೆಲ್ಲ ಯಾವ ರೀತಿ ಕಟ್ ಮಾಡ್ಕೊತೀವಿ ಆ ರೀತಿ ಕಟ್ ಮಾಡ್ಕೋಬೇಕು. ಸೊ ಈಗ ಇದಿಷ್ಟು ಸಿಕ್ಕಿದೆ. ಈಗ ಇಲ್ಲಿ ಯಾವ ರೀತಿ ಮಡಚಿ ಹೊಲ್ದಿದ್ವೋ ಅದೇ ರೀತಿ ಫೋಲ್ಡಿಂಗ್ ಮಾಡಿ ಹೊಲಿಬೇಕು. ಸೊ ಎರಡು ಸೈಡು ಇದೇ ಮೆಥಡ್ನ ಫಾಲೋ ಮಾಡಬೇಕು ಫ್ರೆಂಡ್ಸ್. ಸೊ ನಾನು ಇದನ್ನು ಒಂದ್ಸಲಿ ಐರನ್ ಅನ್ನೋದು ಮಾಡ್ಕೊಂಡ್ಬಿಟ್ರೆ ನಿಮಗೆ ತೋರಿಸ್ತೀನಿ, ಹೊಲಿಲಿಕ್ಕೆ ಈಸಿ ಆಗುತ್ತೆ ಮತ್ತು ನಿಮಗೂ ಕೂಡ ಕ್ಲಿಯರಾಗಿ ಗೊತ್ತಾಗತ್ತೆ ಅಂತ ಐರನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನೀಗ ಐರನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದೇನಿದೆ ನೀಟಾಗಿ ಓಪನ್ ಮಾಡಿ ಯಾವ ಕಡೆ ಫೋಲ್ಡ್ ಮಾಡಿದ್ವಿ ಅದೇ ರೀತಿ ಫೋಲ್ಡ್ ಮಾಡಬೇಕು. ಇಲ್ಲಿ ಕಾಲಿಂಚು ಮಡಚಿ ಫೋಲ್ಡ್ ಮಾಡ್ಕೊತ ಉದ್ದಕ್ಕೂ ಹೊಲಿಬೇಕು. ಈಗ ಇದು ನೋಡ್ಕೋಬೇಕು, ಅಳತೆ ನೋಡಿಕೊಂಡು ನೀವು ಕಟ್ಟಿಂಗ್ ಅನ್ನೋದು ಎಲ್ಲಿ ಬರುತ್ತೆ ನೋಡಿಕೊಂಡು ಮಾಡ್ಕೋಬೇಕು. ಈ ಪೀಸು ಇನ್ನೊಂದಕ್ಕೆ ಆಗುತ್ತೆ. ಈಗ ನಾನು ಇಲ್ಲಿ ಈ ಕಡೆಯಿಂದನೇ ಹೊಲಿತಾ ಬರ್ತೀನಿ. ನೋಡಿ, ಇದೇನಿದೆ ಈ ರೀತಿ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಸಮವಾಗಿ ಎಲ್ಲಿ ಬರುತ್ತೆ ನೋಡಿಕೊಂಡು ಹೊಲಿಬೋದು. ಈ ರೀತಿನಾದರೂ ಹೊಲಿಬೋದು, ಇಲ್ಲ ಕೆಳಗಡೆಯಿಂದನೇ ನೀವು ಹೊಲಿಬೋದು ಈ ರೀತಿ. ಸೊ ನಾನೀಗ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ. ಇದು ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ನೀಟಾಗಿ ಒಂದ್ಸಲಿ ಕಟ್ ಮಾಡ್ಕೊಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ. ಈಗ ನಾವು ಮಾಮೂಲಿ ಏನು ಪೈಪಿಂಗ್ ಮಾಡ್ತೀವಿ ಅದೇ ರೀತಿ ಪೈಪಿಂಗು ಮಾಡಬೇಕು. ಈ ರೀತಿ ಏನಿದೆ ಡೈರೆಕ್ಷನ್ ಈ ಕಡೆ ಇಟ್ಕೊಂಡ್ಬಿಟ್ಟು ಇದು ಕೂಡ ಈ ಕಡೆ ಫೋಲ್ಡ್ ಮಾಡಿ ಇದನ್ನು ನೀಟಾಗಿ ಸ್ಟ್ರೈಟಾಗಿ ಮಡ್ಚ್ಕೋಬೇಕು. ಇದು ಲೆವೆಲ್ ಇರಬೇಕು. ಈ ರೀತಿ ಲೆವೆಲ್ ಮಾಡಿ ಇದನ್ನು ಪೈಪಿಂಗಿಗೆ ಯಾವ ರೀತಿ ಫೋಲ್ಡಿಂಗ್ ಮಾಡ್ತೀವೋ ಆ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಫಸ್ಟು ಯಾವ ಫಿನಿಶಿಂಗ್ ಇತ್ತೋ ಅದೇ ಫಿನಿಶಿಂಗು ಬರೋ ರೀತಿ ಹೊಲಿಬೇಕು. ಪೈಪಿಂಗ್ ಮಾಡೋದೇ ನಾನು ಸಪ್ರೇಟಾಗಿ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ಸೊ ನಿಮಗೆ ನೀಟಾಗಿ ಪೈಪಿಂಗ್ ಬರಬೇಕು ಅಂದರೆ ಯಾವ ರೀತಿ ಹೊಲಿಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ನೋಡಿ ಅದನ್ನು. ಆ ವಿಡಿಯೋಸ್ ಏನಿದೆ ಲಿಂಕ್ ಹಾಕಿರ್ತೀನಿ, ಅದನ್ನು ನೀವು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನೀಟಾಗಿ ಹೇಳ್ಕೊಟ್ಟಿದ್ದೀನಿ ಅದರಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಪೈಪಿಂಗ್ ಅನ್ನೋದು ರೆಡಿಯಾಗಿದೆ. ಸೊ ಈಗ ಈ ಸೈಡು ಏನಿದೆ ಅದನ್ನು ಇದೇ ಮೆಥಡಲ್ಲೇ ಹೊಲ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.